Agni, forever on fire.
ಕಾಂಗ್ರೆಸ್ನಲ್ಲಿಯೂ ಕೂಡ ಬಿಜೆಪಿಯಂತೆ ಬಣ ಬಡಿದಾಟ ಮುಂದುವರಿತಾ ಇದೆ. ಬಿಜೆಪಿಯಲ್ಲಿ ಹೇಗೆ ಅಧ್ಯಕ್ಷ ಸ್ಥಾನದ ಬದಲಾವಣೆ ಕುರಿತಂತೆ ಬಹಳ ದೊಡ್ಡ ಮಟ್ಟದ ಪ್ರಯತ್ನ ಆಗ್ತಾ ಇದೆಯೋ ಅದೇ ರೀತಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಬೇಕು, ಡಿಕೆಶಿ ಬದಲಾಗಿ ಮತ್ತೊಬ್ಬರನ್ನು ಅಲ್ಲಿ ಕೂರಿಸಬೇಕು ಎನ್ನುವ ಒಂದು ಬಣದ ಹೋರಾಟ ಮುಂದುವರಿತಾ ಇದೆ. ಮೋಸ್ಟ್ಲಿ ಅದರ ಭಾಗ ಅಂತ ಕಾಣಿಸುತ್ತೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿದ್ದಾರೆ ಸಚಿವ kn Rajanna. Kaveri ನಿವಾಸದಲ್ಲಿ ಸಿಎಂ ಭೇಟಿಯಾಗಿ ರಾಜಣ್ಣ ಚರ್ಚೆ ಮಾಡ್ತಾ ಇದ್ದಾರೆ. ಸದ್ಯದ ಬೆಳವಣಿಗೆ ಬಗ್ಗೆ ಸಿಎಂ ಗಮನಕ್ಕೆ ರಾಜಣ್ಣ ತಂದಿದ್ದಾರೆ. ಡಿಕೆಶಿಗೆ ನೇರವಾಗಿಯೇ ಕೌಂಟರ್ ಕೊಡ್ತಾ ಇದ್ದಾರೆ ಸಚಿವ ರಾಜಣ್ಣ. ಮೋಸ್ಟ್ಲಿ ಬುದ್ಧಿ ಹೇಳಲಿಕ್ಕೂ ಕರೆದಿರಬಹುದು, ಗೊತ್ತಿಲ್ಲ. kn Rajanna ವಿರುದ್ಧ ಡಿಕೆಶಿ ಆಪ್ತರಿಂದಲೂ ಕೂಡ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ನೋಡಿ, ಒಂದು ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡಬೇಕಾದಂಥ ವಿಚಾರಗಳನ್ನು ಬಹಿರಂಗವಾಗಿ ಮಾಧ್ಯಮಗಳಿಂದ ಮುಂದೆ ಮಾತನಾಡಿದರೆ ಅದು ಪಕ್ಷದ ವರ್ಚಸ್ಸಿಗೆ ಡ್ಯಾಮೇಜ್ ಆಗುತ್ತೆ. ಜೊತೆಗೆ ಯಾರ ಬಗ್ಗೆ ಮಾತನಾಡ್ತಿದ್ವೋ ಅವರ ವರ್ಚಸ್ಸಿಗೂ ಕೂಡ ಅದು ಧಕ್ಕೆ ತರುತ್ತೆ. ಸೊ ಹೀಗಾಗಿ KPCC ಅಧ್ಯಕ್ಷರ ವಿರುದ್ಧ kn Rajanna ಧ್ವನಿ ಎತ್ತಾ ಇದ್ದಾರೆ, ನೇರವಾಗಿ ಮಾತನಾಡ್ತಾ ಇದ್ದಾರೆ. ಮೋಸ್ಟ್ಲಿ ಮುಖ್ಯಮಂತ್ರಿಗಳು ಕರೆದು ಬುದ್ಧಿ ಹೇಳುವಂಥ ಪ್ರಯತ್ನವನ್ನು ಮಾಡಬಹುದೇನೋ ಗೊತ್ತಿಲ್ಲ. kn Rajanna ಅಸಮಾಧಾನಗಳೇನೇ ಇದ್ದರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡೋದು, ಪಕ್ಷದ ಒಳಿತಿನಲ್ಲಿ ಮಾತನಾಡೋದು, ಆಂತರಿಕ ಪ್ರಜಾಪ್ರಭುತ್ವ ನಾವು ಕಾಪಾಡಬೇಕು, ಜೊತೆಗೆ ಆಂತರಿಕ ಪ್ರಜಾಪ್ರಭುತ್ವದ ಆಶಯದಲ್ಲಿ ಅಡಿಯಲ್ಲಿ ಇಂಥ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೂ ಕೂಡ ಅವಕಾಶ ಖಂಡಿತವಾಗೂ ಇರುತ್ತೆ. ಸೊ ಹೀಗಾಗಿ kn Rajanna ಬಹಿರಂಗವಾಗಿ ಚರ್ಚೆ ಮಾಡೋದನ್ನು ಬಿಡಬೇಕು ಅಥವಾ ಬಹಿರಂಗವಾಗಿ ಮಾತನಾಡೋದನ್ನು ಬಿಡಬೇಕು. ಏನಿದ್ರೂ ಕೂಡ ಪಕ್ಷದ ಆಂತರಿಕ ವಲಯದಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಆದರೆ ಎಲ್ಲೋ ಒಂದು ಕಡೆ ರಾಜಣ್ಣ ವಿರುದ್ಧ ಡಿಕೆಶಿ, ಡಿಕೆಶಿ ವಿರುದ್ಧ ರಾಜಣ್ಣ, ಅದು ಒಂದು ರೀತಿ ಮಾತಿಗೆ ಮಾತು ಬೆಳೀತಾ ಹೋದರೆ ಪಕ್ಷದಲ್ಲಿ ಕಾರ್ಯಕರ್ತರು ಗೊಂದಲಕ್ಕೆ ಸಿಗ್ತಾರೆ. ಜೊತೆಗೆ dk Shivakumar ಅವರ ಫಾಲೋವರ್ಸ್ಗಳೇನಿದ್ದಾರೆ ಅವರಿಗೆ ಅಸಮಾಧಾನ ಜಾಸ್ತಿ ಆಗುತ್ತೆ. ಎಲ್ಲೋ ಒಂದು ಕಡೆ ಎರಡು ಗುಂಪುಗಳಾಗಿ ಸ್ಪಷ್ಟವಾಗಿ ಹೋಳಾಗುವಂಥ, ಅಂದರೆ ಹೋಳು ಆಗುವಂಥ ನಿಟ್ಟಿನಲ್ಲಿ ಕಾಣಸಿಗುತ್ತೆ. ಸೊ ಹಾಗಾಗಬಾರ್ದು ಅಂತ ಹೇಳಿದರೆ ಎರಡೂ ರೀತಿಯಲ್ಲಿ ಪ್ಯಾಚಪ್ ಮಾಡೋದು ಒಳ್ಳೆಯದು. ಎರಡೂ ರೀತಿಯಲ್ಲಿ ಗೊಂದಲ ಸನ್ನಿವೇಶ ಆ ರೀತಿಯ ವಾತಾವರಣ ಬರಬಾರ್ದು ಅಂತ ಹೇಳಿದ್ರೆ ಬಹಿರಂಗ ಹೇಳಿಕೆಗಳನ್ನು ನೀಡೋದು ಬಿಡಬೇಕು ಅಂತ ಹೇಳಿ. ಸೊ ಹೀಗಾಗಿ dk Shivakumar ಅವರ ವಿಚಾರದಲ್ಲಿ ರಾಜಣ್ಣ ಕೆಲವು ಅಸಮಾಧಾನವನ್ನು ಕೂಡ ಹೊಂದಿದ್ದಾರೆ. ಅದನ್ನು ಇವತ್ತು ಮುಖ್ಯಮಂತ್ರಿಗಳಿಗೆ ತಿಳಿಸುವಂಥ ಪ್ರಯತ್ನ ಇರಬಹುದು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. Shivakumar, KN Rajanna versus DK Shivakumar ಮಾತಿನ ಸಮರ ಜೋರಾಗ್ತಾ ಇದೆ. ಮಾತಿನ ಸಮರ ಜೋರಾದಂತೆಲ್ಲ ಪಕ್ಷದ ವರ್ಚಸ್ಸಿಗೆ ಅದು ಧಕ್ಕೆ ಆಗುತ್ತೆ. ಜೊತೆಗೆ ಎರಡು ಬಣಗಳಾಗಿ ಒಂದು ಸ್ಪಷ್ಟವಾಗಿ ಕಾಣುವಂಥ ಒಂದು ದೊಡ್ಡ ರೇಖೆ ಅಲ್ಲಿ ಕಾಣಿಸುತ್ತೆ. ಸೊ ಹೀಗಾಗಿ ಈ ಹಂತದಲ್ಲಿ ಅದು ಬೇಕಾ? ಏನು ಮುಖ್ಯಮಂತ್ರಿಗಳು ಈ ವಿಚಾರವಾಗಿ ರಾಜಣ್ಣಗೆ ಸಲಹೆ ಕೊಡುವ ನಿಟ್ಟಿನಲ್ಲಿ ಏನೆಲ್ಲ ಚರ್ಚೆಗಳಾಗಬಹುದು ಅಂತ? ಶಿವಕುಮಾರ್, ನಾನು ಧ್ವನಿ ಕೇಳಿಸ್ತಾ ಇದ್ದರೆ ರಾಜಣ್ಣ ಅವರು ಬಹಿರಂಗವಾಗಿ ಅಧ್ಯಕ್ಷರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಬಹಿರಂಗ ಹೇಳಿಕೆಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ರಾಜಣ್ಣಗೆ ಸಲಹೆ ಸೂಚನೆಗಳನ್ನು ಕೊಡಬಹುದಾ? ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಶಿವಕುಮಾರ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ರಾಜಣ್ಣ ಮತ್ತು ಸಿದ್ದರಾಮಯ್ಯ ನಡುವಿನ ಮಾತುಕತೆ ಬಹಳ ಗಮನ ಸೆಳೀತಾ ಇದೆ. ಏನೆಲ್ಲ ಚರ್ಚೆ ಆಗಬಹುದು?